ಹಾಯ್ ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ ಆಶಾ ಚಂದ್ರ ಭಟ್. Asha's Nalapaakaಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾವು ಮಾವಿನಕಾಯಿಯಿಂದ ರುಚಿಯಾದ ನಮ್ಮ ಕಡೆ ಫಂಕ್ಷನ್ಗಳಲ್ಲೆಲ್ಲ ಬಡಿಸುವಂತಹ ಒಂದು ಚಟ್ನಿಯನ್ನು ಹೇಗೆ ಮಾಡೋದು ಅಂತ ಹೇಳೋದನ್ನು ತೋರಿಸ್ಕೊಡ್ತಾ ಇದ್ದೇವೆ ಸ್ನೇಹಿತರೆ. ಬನ್ನಿ ಈಗ ಅದನ್ನು ಸುಲಭವಾಗಿ ಮನೆಯಲ್ಲಿ ಹೇಗೆ ಮಾಡಿಕೊಳ್ಬೋದು ಅಂತ ಹೇಳೋದನ್ನು ನಾವು ತೋರಿಸ್ಕೊಡ್ತೇವೆ. ಮಾವಿನಕಾಯಿ ಚಟ್ನಿ ಮಾಡಲಿಕ್ಕೆ ಇವತ್ತು ನಾವು ಒಂದು ಸಣ್ಣ ಮಾವಿನಕಾಯಿ, ಹಾಗೆ ರುಚಿಗೆ ಬೇಕಾದಷ್ಟು ಉಪ್ಪು, ಖಾರಕ್ಕೆ ಬೇಕಾದಷ್ಟು ಇಲ್ಲಿ ಗಾಂಧಾರಿ ಮೆಣಸನ್ನು ಹಾಕ್ಕೊಳ್ತಾ ಇದ್ದೇನೆ ನಾನು. ಒಂದು 10 ಗಾಂಧಾರಿ ಮೆಣಸಿದೆ ಇದರಲ್ಲಿ. 2 ಟೇಬಲ್ ಸ್ಪೂನಷ್ಟು ಉದ್ದಿನ ಬೇಳೆ ಹುರಿದು ಹಾಕ್ಕೊಳ್ತಾ ಇದ್ದೇನೆ. ಹಾಗೆ ಒಂದು ಗಡಿ ಅಂದರೆ ಅರ್ಧ ತೆಂಗಿನಕಾಯಿಯ ಕಾಯಿ ತುರಿ ಹಾಕ್ಕೊಳ್ತಾ ಇದ್ದೇನೆ. ನೀವು ಫಂಕ್ಷನ್ಗಳಿಗೆಲ್ಲ ಹೋದರೆ ಮಾವಿನಕಾಯಿ ಚಟ್ನಿ ಅಂತ ಬಳಸ್ತಾರೆ, ಆದರೆ ಅದರ ರುಚಿ ಮಾವಿನಕಾಯಿ ಥರ ಇರೋದೇ ಇಲ್ಲ ಯಾವಾಗಲೂ ಕೂಡ. ಅದು ಹೇಗೆ ಅಂದರೆ ಅದಕ್ಕೆ ಒಂದು ಸ್ವಲ್ಪ ಉದ್ದಿನ ಬೇಳೆ ಹುರಿದು ಹಾಕ್ತಾರೆ. ಇವತ್ತು ಫಂಕ್ಷನ್ಗಳಲ್ಲಿ ಬಳಸುವಂತಹ ಸೈಡ್ ಡಿಶ್ ಆಗಿ ಬಡಿಸ್ತಾರೆ ನಮ್ಮಲ್ಲೆಲ್ಲ. ಅಂತಹ ಒಂದು ಮಾವಿನಕಾಯಿ ಚಟ್ನಿಯನ್ನು ಇವತ್ತು ಮಾಡಿ ತೋರಿಸ್ತಾ ಇದ್ದೇನೆ. ಸ್ವಲ್ಪ ಉದ್ದಿನ ಬೇಳೆಯನ್ನು ಡ್ರೈ ಫ್ರೈ ಮಾಡಬೇಕು, ಎಣ್ಣೆ ಹಾಕದೇನೆ ಹುರಿದುಕೊಂಡು ಅದನ್ನು ಕಾಯಿ ಜೊತೆಗೆ ರುಬ್ಬಿಕೊಂಡ್ರೆ ರುಚಿಯಾದ ಫಂಕ್ಷನ್ಗಳಲ್ಲಿ ಬಡಿಸುವಂತಹ ಮಾವಿನಕಾಯಿ ಚಟ್ನಿ ರೆಡಿ ಆಗ್ತದೆ. ಈಗ ಅದನ್ನು ಹೇಗೆ ಮಾಡೋದು ಅಂತೇಳಿ ನೋಡುವ. ಮೊದಲಿಗೆ ನೋಡಿ, ಇದನ್ನು ಎಣ್ಣೆ ಹಾಕದೇನೆ ಸ್ವಲ್ಪ ಕೆಂಪಾಗುವವರೆಗೆ, ನಾವು ಚಕ್ಕುಲಿಗೆಲ್ಲ ಹೇಗೆ ಹುರಿದುಕೊಳ್ತೇವೆ ಅದೇ ಥರ ಒಂದು ಸ್ವಲ್ಪ ಕೆಂಪಾಗಿ ಪರಿಮಳ ಬರುವವರೆಗೆ ಅದನ್ನು ಸಣ್ಣ ಉರಿಯಲ್ಲಿ ಫ್ರೈ ಮಾಡಬೇಕು. ಇದೊಂದು 2-3 ನಿಮಿಷ ಟೈಮ್ ತಗೊಳ್ತದೆ. ದೊಡ್ಡ ಉರಿಯಲ್ಲಿ ಒಂದೇ ಸತಿ ಮಾಡಬೇಡಿ, ಅದು ಕೆಲವು ಬೇಯ್ತದೆ, ಕೆಲವು ಫ್ರೈ ಆಗೋದಿಲ್ಲ, ಕೆಲವು ಕಪ್ಪಾಗ್ತದೆ, ಕೆಲವು ಬಿಳಿಯೇ ಉಳಿತದೆ, ಹಾಗೆಲ್ಲ ಆಗ್ತದೆ. ಅದಕ್ಕೋಸ್ಕರ ಸಣ್ಣ ಉರಿಯಲ್ಲಿ ಒಂದೇ ಲೆಕ್ಕ ಅದನ್ನು ಹೀಗೆ ಆ ಕಡೆ ಈ ಕಡೆ ಮಾಡ್ತಾ ಫ್ರೈ ಮಾಡ್ತಾ ಇರಬೇಕು. ಇದು ನೋಡಿ, ಈಗ ಇದು ರೆಡಿ ಆಯಿತು, ಇದು ಸಾಕು. ಮಿಕ್ಸಿ ಜಾರಿಗೆ ಮೊದಲಿಗೆ ಸಣ್ಣದಾಗಿ ಹೆಚ್ಚಿಟ್ಕೊಂಡಂತಹ ಮಾವಿನಕಾಯಿ ಹಾಕ್ಕೊಳ್ತಾ ಇದ್ದೇನೆ, ಗಾಂಧಾರಿ ಮೆಣಸು, ರುಚಿಗೆ ಬೇಕಾದಷ್ಟು ಕಲ್ಲುಪ್ಪು. ಮಾವಿನಕಾಯಿ ಚಟ್ನಿಗೆ ಯಾವಾಗಲೂ ಕಲ್ಲುಪ್ಪೇ ರುಚಿಯಾಗೋದು, ಹಾಗಾಗಿ ಕಲ್ಲುಪ್ಪೇ ಹಾಕ್ಕೊಳ್ಳಿ ಸಾಧ್ಯ ಇದ್ದರೆ. ಹಾಗೂ ಈ ಹುರಿದಂತಹ ಉದ್ದಿನ ಬೇಳೆಯನ್ನು ಇದಕ್ಕೆ ಹಾಕ್ಕೊಳ್ಳುವ. ಇವಿಷ್ಟನ್ನು ಫಸ್ಟಿಗೆ ತರಿ ತರಿ ಹುಡಿ ಮಾಡಿಕೊಳ್ಳುವ, ಆಮೇಲೆ ಇದಕ್ಕೆ ಕಾಯಿ ಸೇರಿಸ್ಕೊಳ್ತೇನೆ. ಇದಕ್ಕೆ ಎಲ್ಲಿ ಕೂಡ ನೀರು ಹಾಕಲಿಕ್ಕಿಲ್ಲ. ಈ ಚಟ್ನಿಯನ್ನು ಆದಷ್ಟು ಡ್ರೈ ಮಾಡಬೇಕು. ಬೇಕು ಅಂತಾದರೆ ರುಬ್ಲಿಕ್ಕೆ ಎಷ್ಟು ಬೇಕು ಅಷ್ಟೇ, ಒಂದು 4 ಚಮಚ ಅಥವಾ 5 ಚಮಚ ನೀರು ಹಾಕೊಂಡ್ರೆ ಸಾಕಿದಕ್ಕೆ. ಈಗ ಇದಕ್ಕೆ ಏನು ಹಾಕ್ತಿಲ್ಲ ನಾನು, ಹಾಗೇನೆ ಹುಡಿ ಮಾಡಿಕೊಳ್ತೇನೆ ಇದನ್ನು ಫಸ್ಟಿಗೆ. ನೋಡಿ, ಸಾಧಾರಣವಾಗಿ ಹುಡಿ ಆಯಿತು. ಇದಕ್ಕೆ ಒಂದು ನೋಡಿ 2ರಿಂದ 3 ಚಮಚದಷ್ಟು ನೀರು ಹಾಕ್ಕೊಳ್ತಾ ಇದ್ದೇನೆ ಈಗ. ನೋಡಿ, ಇದನ್ನು ಈಗ ತರಿ ತರಿಯಾಗಿ ರುಬ್ಬಿಕೊಂಡಿದ್ದಾಯಿತು. ಇದಕ್ಕೀಗ ತೆಂಗಿನಕಾಯಿ ತುರಿ ಹಾಕ್ಕೊಳ್ತಾ ಇದ್ದೇನೆ.
ಇನ್ನು ಇದಕ್ಕೆ ಯಾವುದೇ ನೀರು ಹಾಕಬಾರ್ದು. ಇದನ್ನೇ ಪಲ್ಸ್ ಮೋಡಲ್ಲಿ ಒಂದು 7-8 ಸರ್ತಿ ಮಿಕ್ಸ್ ಮಾಡಿದರೆ ನಮ್ಮ ರುಚಿಯಾದ ಫಂಕ್ಷನ್ಗಳಲ್ಲಿ ಮಾಡುವಂತಹ ಮಾವಿನಕಾಯಿ ಚಟ್ನಿ ರೆಡಿ ಆಗ್ತದೆ. ನಮ್ಮ ಮಾವಿನಕಾಯಿ ಚಟ್ನಿ ರೆಡಿ ಆಯಿತು. ಇದು ನೋಡಿ, ತೆಂಗಿನಕಾಯಿಯ ತರಿ ತರಿ, ಹಾಗೆ ಮಾವಿನಕಾಯಿಯ ಪರಿಮಳ, ಉದ್ದಿನ ಬೇಳೆಯ ಪರಿಮಳ, ಅದರ ಒಂದು ಟೇಸ್ಟ್ ಹಾಗೂ ಪರಿಮಳ ಎರಡು ಕೂಡ ಸೂಪರ್ ಆಗಿರ್ತದೆ. ಚಟ್ನಿಗೊಂದು ಒಗ್ಗರಣೆ ಮಾಡಿಕೊಳ್ಳುವ. 1 ಟೀ ಸ್ಪೂನಷ್ಟು ಎಣ್ಣೆ. ಎಣ್ಣೆ ಬಿಸಿ ಆಗ್ತಾ ಇದ್ದಾಗೆ ಸಾಸಿವೆ, ಕರಿಬೇವು ಹಾಗೂ ಮೆಣಸು, ಹಾಗೆ ಒಂದೆರಡು ಚಿಟಿಕೆಯಷ್ಟು ಇಂಗು. ನಮ್ಮ ಕಡೆ ಫಂಕ್ಷನ್ಗಳಲ್ಲಿ ಮಾಡುವಂತಹ ರುಚಿಯಾದ ಮಾವಿನಕಾಯಿ ಚಟ್ನಿ ರೆಡಿ ಆಯಿತು. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ ಸ್ನೇಹಿತರೆ. ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರುವ ಬೆಲ್ ಐಕಾನನ್ನು ಒತ್ತಿ ನಮ್ಮನ್ನು ಸಪೋರ್ಟ್ ಮಾಡಿ. ನಮ್ಮ FB ಹಾಗೂ ಇನ್ಸ್ಟಾ ಪೇಜನ್ನು ನೀವು ಫಾಲೋ ಮಾಡ್ತಿಲ್ಲ ಅಂದರೆ ಅದನ್ನು ಕೂಡ ಫಾಲೋ ಮಾಡಿ. ಮುಂದಿನ ವಿಡಿಯೋದಲ್ಲಿ ಹೊಸ ಅಡಿಗೆಯೊಂದಿಗೆ, ಹೊಸ ರೆಸಿಪಿಯೊಂದಿಗೆ ಪುನಃ ನಿಮ್ಮನ್ನು ಭೇಟಿಯಾಗ್ತೇನೆ. ಧನ್ಯವಾದಗಳು.